ಏನೇ ಬರಲಿ.
Hi guys, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಟೈಮ್ ಬಂದ್ಬಿಟ್ಟು 7:30 ಆಗೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಮಾರ್ನಿಂಗ್ ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ. ನನ್ನ ಡ್ರೆಸ್ ಹಿಡ್ಸೋದಿತ್ತು ಸ್ವಲ್ಪ, ಅದಕ್ಕೆ ಹೋಗಿದ್ದೆ. ಅಲ್ಲೇ ಟೈಮ್ ವೇಸ್ಟ್ ಆಗ್ಬಿಡ್ತು. ಅಲ್ಲಿಂದ ಬಂದೆ, ಮನೆಯೊಳಗಿನ ಕೆಲಸ ಎಲ್ಲ ಹಂಗೆ ಬಿದ್ದಿದ್ವು. ಬಾಂಡೆ ತೊಳಿಬೇಕು ಇವಾಗ. ಬಂದ ಕೂಡಲೇ ತೊಳಿಬೇಕು ಅಂದ್ಕೊಂಡೆ, ಆಗಲಿಲ್ಲ. ಇವಾಗ ತೊಳಿಬೇಕು. ಟೈಮ್ 7:30 ಆಗೈತಿ. ಈಕಿ ನೋಡಿದ್ರೆ ಬಿಡಾತಿಲ್ಲ, ಅಳಾಕ್ ಕುಂತಾಳೆ ನಂಗೆ. ನಮ್ಮ ಚೋಟು ನನ್ಗೆ ಮಾತಾಡೋಕೆ ಬಿಡಂಗಿಲ್ಲ, ಚೀರ್ತಾಳ. ಸೊ ಅದಕ್ಕೆ ಸ್ವಲ್ಪ ವಾಯ್ಸ್ ಬ್ರೇಕ್ ಆಯ್ತು. ನನ್ನ ಫೇಸ್ ನೋಡ್ರಿ ಎಷ್ಟು ಟಯರ್ಡ್ ಆಗಿಬಿಟ್ಟೈತಿ. ಬಾಂಡೆ ತೊಳಿಬೇಕು, ರೊಟ್ಟಿ ಮಾಡಬೇಕು. ಹೆಣ್ಮಕ್ಳ ಕಷ್ಟ ಕೇಳೋರು ಯಾರು? ಬೇಸರ ಆಗೈತಿ ಅಂದ್ರೂ ಬಿಡೋ ಹಾಗಿಲ್ಲ, ಕೆಲಸ ಮಾಡಲೇಬೇಕು. ಯಾಕಂದ್ರೆ ರೆಸ್ಪಾನ್ಸಿಬಿಲಿಟೀಸ್, ಸಾರಿ ಸಾರಿ, ರೆಸ್ಪಾನ್ಸಿಬಿಲಿಟೀಸ್ ಇರ್ತಾವೆ, ಜವಾಬ್ದಾರಿಗಳು ಇರ್ತಾವೆ. ಸೊ ಡವ್ ಮಾಡೋಕೆ ಹೋಗಿ ಇಂಗ್ಲೀಷ್ ಮಾತಾಡೋಕೆ ಹೋಗ್ತೀನಿ, ತೊದ್ಲ ಬದ್ಲ ಆಗ್ಬಿಡ್ತೈತಿ. ಅದು ನೋಡಿರಿ, ಕಷ್ಟ ಬೇಜಾರಾದ್ರೂ ನಾವು ಕೆಲಸ ಮಾಡಲೇಬೇಕಾಗ್ತೈತಿ. ಮತ್ತು ನನ್ನ ಮಗನ್ನ ಅಲ್ಲೇ ಬಿಟ್ಟು ಬಂದೀನಿ ನಮ್ಮ ಮಮ್ಮಿ ಮನ್ಯಾಗ. ಆಮೇಲೆ ಅಭಿ ಹೋಗಿ ಕರ್ಕೊಂಬರ್ತಾರೆ. ಇವಾಗ ನಾನು ಸದ್ಯಕ್ಕೆ ಬಾಂಡೆ ತೊಳಿಬೇಕು. ಫಸ್ಟ್ ನನ್ನ ತಲೆ ಮ್ಯಾಗಿನ ಭಾರ ಏನಂದ್ರೆ ಬಾಂಡೆ. ಬಾಂಡೆ ತೊಳೆಯೋದಂದ್ರೆ ಒಂಥರ ಹೆಣ್ಮಕ್ಳಿಗೆ ಕಷ್ಟದ ಕೆಲಸ. ಸೊ ಫಸ್ಟ್ ಬಾಂಡೆ ತೊಳ್ಕೊಂಡ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ರೊಟ್ಟಿ ಮಾಡ್ತೀನಿ. ಟೈಮ್ ಐತಲ್ಲ ಇನ್ನೂ. ನಾವು ನಾಲ್ಕು ಜನಕ್ಕೆ ಒಂದು 10-12 ರೊಟ್ಟಿ ಅಂದ್ರೆ ಜಾಸ್ತಿ ಭಾಳ ಆಗ್ತವೆ. ಸೊ ನಾಲ್ಕು ಜನಕ್ಕೆ ಏನು ಭಾಳ ರೊಟ್ಟಿ ಬೇಕಾಗಂಗಿಲ್ಲ. ಅದಕ್ಕಿಂತ ಮುಂಚೆ ಮೊದ್ಲು ಚಹಾ ಕುಡಿತೀನಿ. ನಮ್ಮ ಮಮ್ಮಿ ಮನ್ಯಾಗ ಒಂದು ಸತ ಕುಡಿದು ಬಂದಿದ್ದೆ. ಇವಾಗ ಇನ್ನೊಂದು ಸತಿ ಇಲ್ಲಿ ಚಹಾ ಕುಡಿದು ನಾನು ಡ್ಯೂಟಿ ಸ್ಟಾರ್ಟ್ ಮಾಡ್ತೇನೆ. ಚಹಾ ಅಂದ್ರೆ ಒಂಥರ ಇಮ್ಯುನಿಟಿ ಬೂಸ್ಟರ್ ನಮ್ಗೆ. ಚಹಾ ಕುಡಿದ್ರೇ ಕೆಲಸ ಜಲ್ದಿ ಆಗ್ತವೆ. ಸೊ ಅದಕ್ಕೆ ಬರ್ರಿ ಚಹಾ ಕುಡಿಯೋಣಂತ. ಫ್ರೆಂಡ್ಸ್, ಕಿರಿಕ್ ಸಾಲಿ ಪಲ್ಯ. ಸೊ ಈ ಕಿರಿಕ್ ಸಾಲಿ ಪಲ್ಯನ ನಮ್ಮ ಅತ್ತೆ ಮಾಡ್ತಾರೆ, ನಾ ಮಾಡೋದಿಲ್ಲ. ನಾ ಜಸ್ಟ್ ಇವಾಗ ರೊಟ್ಟಿ ಮಾಡ್ತೀನಿ, ಪಲ್ಯನ ಅವ್ರು ಮಾಡ್ತಾರೆ. ಈ ಕಡೆ ಚಹಾ ಬಿಸಿ ಮಾಡ್ಕೊಳಕ್ಕೆ ಇಟ್ಟೇನಿ. ನಮ್ಮ ಬೇಬಿ ಆಟ ಆಡೋಕುಂತೈತಿ. ಫಸ್ಟ್ ಚಹಾ ಕುಡಿದು ಭಾಂಡೆ ತೊಳಿಬೇಕು ನಾನು. ನನ್ಗೆ ಯಾವಾಗ ಬಾಂಡೆ ತೊಳೆದು ಮುಗಿಸ್ತೀನೋ ಅನ್ಸಾಕುಂತೈತಿ. ಹೆಣ್ಮಕ್ಳಿಗೆ ಹಂಗೆ ಅಲ್ಲ ರೀ, ಕೆಲಸ ಇದ್ರೆ ಏನು ಮಾಡೋಕೆ ಇಷ್ಟ ಆಗಂಗಿಲ್ಲ. ಮೊದಲು ಕೆಲಸ ಮಾಡ್ಬೇಕು, ಆಮೇಲೆ ಆರಾಮಾಗಿ ಕುಂತ್ಕೋಬೇಕು ಅನಿಸ್ತೈತಿ. ನನಗೂ ಹಂಗಾಗತ್ತಿ ನೋಡ್ರಿ. ಫಸ್ಟ್ ಚಹಾ ಕುಡಿದು ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀನಿ. ಬರ್ರಿ ಚಹಾ ಕುಡಿಯೋನು, ಇನ್ನೊಂದು ಸತಿ ಕರೆಯಾತೀನಿ. ಬರ್ರಿ. ಚಹಾ ಎಲ್ಲ ಕುಡ್ದೆ ಫ್ರೆಂಡ್ಸ್. ಚಹಾ ಎಲ್ಲ ಕುಡಿದು ಇವಾಗ ರೊಟ್ಟಿ ಮಾಡಾತ್ತೀವಿ. ಒಬ್ಬರು ಭಾಳ ಸಲ ಕೇಳಾತಿದ್ರು, ಒಬ್ರು ಅಕ್ಕ ಸಿಸ್ಟರ್, ನನ್ಗೆ ರೊಟ್ಟಿದು ರೆಸಿಪಿ ಹೆಂಗೆ ಮಾಡ್ತೀರಿ ತೋರಿಸ್ರಿ ತೋರಿಸ್ರಿ ಅಂತಂದು. ಸೊ ಅವ್ರಿಗೋಸ್ಕರ ಇದು ವಿಡಿಯೋ. ಇದು ಫಸ್ಟ್ ನಾನು ಮೊನ್ನೆ ಜೋಳ ತೋರಿಸಿದ್ನಲ್ಲ, ಜೋಳನ ಹಿಟ್ಟು ಹಾಕಿಸ್ಕೊಂಬರ್ತೀವಿ ಅಕ್ಕಿ ಮಿಕ್ಸ್ ಮಾಡಿ. ಆಮೇಲೆ ಇಲ್ಲಿ ಸ್ವಲ್ಪ ಬಿಸಿನೀರನ್ನು ಕಾಯಕಿಟ್ಟಿವಿ. ಈ ಬಿಸಿನೀರು ಫುಲ್ ಕೊತ ಕೊತ ಅಂತ ಕುದಿಬೇಕು. ಆ ಕುದಿಯೋ ನೀರನ್ನು ಈ ಹಿಟ್ಟಿನೊಳಗೆ ನಾವು ಹಾಕ್ಕೊಂಡು ಜಿಗಟ್ ಹಾಕ್ಕೋಬೇಕು. ಒಂದು ಸ್ಪೂನ್ ತೊಗೊಂಡು, ಕೈಲಿ ಏನು ಮುಟ್ಬಾರ್ದು, ಯಾಕಂದ್ರೆ ಬಿಸಿ ನೀರು ಇರ್ತಾವಲ್ಲ, ಭಾಳ ಬಿಸಿ ಹಾಕ್ಕೊಂಡಿರ್ತೀವಿ. ಸೊ ಹಿಂಗೆ ಜಿಗಟ್ ಹಾಕ್ಕೊಂಡ್ವಿ ಅಂದರೆ ರೊಟ್ಟಿ ಮಾಡುವಾಗ ಹರಿಯಂಗಿಲ್ಲ.
ಈಗ ಹೊಸದಾಗಿ ಯಾರಾದರೂ ರೊಟ್ಟಿ ಮಾಡಕ್ಕೆ ಹತ್ರ ಅವ್ರಿಗೆ ಸ್ವಲ್ಪ ಜಿಗಿನೇ ಇರಬೇಕು ಹಿಟ್ಟು, ಅಂದ್ರೆ ರೊಟ್ಟಿ ಚಲೋ ತಂಗೆ ಆಗ್ತವೆ, ಹರಿಯಂಗಿಲ್ಲ ಸೈಡ್ ದಂಡಿ. ನಾನು ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಇದು ನಮ್ಮ ಅಕ್ಕ ಮಾಡಾತಿದ್ದು, ನಾನು ವಿಡಿಯೋ ಶೂಟ್ ಮಾಡಾತಿದ್ದೆ. ಅವ್ರ ಮನ್ಯಾಗ ಇವತ್ತು ನಾವು ರೊಟ್ಟಿ ಮಾಡಾತಿದ್ವಿ. ನಮ್ಮ ಮನೆ ಒಳಗೆ ನಮ್ಮ ಅತ್ತೆ ಪಲ್ಯ ಮಾಡಾತಿದ್ರು, ನಾವು ಮೇಲ್ಗಡೆ ರೊಟ್ಟಿ ಮಾಡಾತಿದ್ವಿ. ಅದಕ್ಕೆ ಇವತ್ತು ತೋರಿಸ್ಬಿಡೋಣ ಅಂತಂದು ನಿಮ್ಗೆ ತೋರ್ಸಾತೀನಿ ನೋಡಿರಿ ರೊಟ್ಟಿದು. ಒಂದೊಂದು ಊರ ಕಡೆ ಒಂದೊಂದು ಊಟ ಸ್ಪೆಷಲ್ ಇರ್ತಾವೆ. ಹಂಗೆ ನಮ್ಮೂರ ಸೈಡ್ ರೊಟ್ಟಿ ಸ್ಪೆಷಲ್. ಇವಾಗ ಬೆಂಗ್ಳೂರು ಸೈಡ್, ಮಂಡ್ಯ ಅಲ್ಲೆಲ್ಲ ಮುದ್ದೆ ಮಾಡ್ತಾರೆ, ಈ ಕಡೆ ನಾವು ರೊಟ್ಟಿ ಮಾಡ್ತೀವಿ. ಇವಾಗ ನೋಡಿರಿ, ಅದು ಕಲಸ್ಕೊಂಡಾದ್ಮೇಲೆ ಅದೇ ಬಿಸಿ ನೀರು ಹಾಕ್ಕೊಂಡಿರ್ತೀವಲ್ಲ, ಅದೇ ನೀರೊಳಗೆ ಒಂದು ಸ್ಪೂನ್ ತೊಗೊಂಡು ಅದೇ ನೀರಿಂದನ ನಾವು ಸ್ವಲ್ಪ ಹಿಟ್ಟನ್ನು ಕಲಸ್ಕೋಬೇಕು. ತಣ್ಣೀರೇನು ಹಾಕ್ಕೋಬಾರ್ದು ಈಗ ಸದ್ಯಕ್ಕೆ. ಅದನ್ನು ಫಸ್ಟ್ ಪೂರ್ತಿಯಾಗಿ ಕಂಪ್ಲೀಟಾಗಿ ಕಲಸ್ಕೊಂಡು ಆಮೇಲೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ನಾದ್ಕೋಬೇಕು. ಅಷ್ಟು ಅಳಕ್ನು ನಾದ್ಕೋಬಾರ್ದು. ಫುಲ್ ಅಳಕ್ ನಾದ್ಕೊಂಡ್ಬಿಟ್ವಿ ಅಂದ್ರೆ ರೊಟ್ಟಿ ಅಂದ್ರೆ ಮಾಡೋಕೆ ಬರೋಂಗಿಲ್ಲ, ಹರಿಯಾಕೊಂಡು ಬಿಡ್ತಾವೆ ನೋಡಿರಿ ರೊಟ್ಟಿ. ಸ್ಟಾರ್ಟಿಂಗ್ ನನಗೂ ರೊಟ್ಟಿ ಮಾಡೋಕೆ ಬರ್ತಿದ್ದಿಲ್ಲ. ಇವಾಗ ಇವಾಗ ನಾನು ಕಲ್ತ್ಕೊಂಡೇನು ರೊಟ್ಟಿ ಮಾಡೋದು. ಅದ್ರಾಗ ಮತ್ತು ಒಂದನೇ ಮಗು ಡೆಲಿವರಿಗೆ ಹೋದೆ, ಆವಾಗ ಸ್ವಲ್ಪ ಗ್ಯಾಪ್ ಆಯಿತು. ಎರಡನೇ ಮಗುಗೆ ಡೆಲಿವರಿಗೆ ಹೋದೆ, ಆವಾಗ ಸ್ವಲ್ಪ ಗ್ಯಾಪ್ ಆಯಿತು. ಅದ್ರೊಳಗೆ ಮತ್ತೆ ಸ್ವಲ್ಪ ಮರ್ತು ಬಿಟ್ಟಿದ್ದೆ. ಇವಾಗ ಪರ್ಫೆಕ್ಟಾಗಿ ರೊಟ್ಟಿ ಮಾಡ್ತೀನಿ ನಾನೂ. ನೋಡಿರಿ, ಇವಾಗ ನಮ್ಮ ಅಕ್ಕ ನಾದಾಕೊಂತಾರೆ ಹಿಟ್ಟು, ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಹಾಕ್ಕೊಂಡು ನಾದಾಕೊಂತಾರೆ. ಇದನ್ನು ಈ ರೀತಿ ಎಷ್ಟು ನಾವು ಚಲೋ ತಂಗ ನಾದ್ಕೊತೀವಲ್ಲ, ಅಷ್ಟು ರೊಟ್ಟಿ ಸಾಫ್ಟ್ ಆಗ್ತಾವೆ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ತಾವೆ, ಬಾಯೊಳಗೂ ಟೇಸ್ಟ್ ಬರ್ತಾವೆ ರೊಟ್ಟಿ. ನಮ್ಗೆ ರೊಟ್ಟಿ ಅಂದ್ರೆ ಎರಡು ಹೊಟ್ಟೆ ಇದ್ದಂಗೆ ನೋಡಿರಿ. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರೆ ಕುಂತು ಮೆಟ್ಟಿನ ಮ್ಯಾಗ ಒಂದು 5 ರೊಟ್ಟಿ ತಿಂತೇವೆ ನಾವು, ಹಂಗೆ ನೋಡಿರಿ. ಇಲ್ಲಿ ನೋಡಿರಿ, ನಾದ್ಕೊಂಡ್ವಿ ಹಿಟ್ಟನ್ನು ಈ ರೀತಿ ಫುಲ್ ಕಂಪ್ಲೀಟಾಗಿ ಚಂದ ಚರ ಚರ ನಾದ್ಕೋಬೇಕು. ನಾವು ಸ್ವಲ್ಪ ಆಡು ಭಾಷೆನ ಮಾತಾಡ್ತೀನಿ, ಮತ್ತು ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಫುಲ್ ಕಂಪ್ಲೀಟಾಗಿ ಇದನ್ನು ನಾದ್ಕೋಬೇಕು ಹಿಂಗೆ. ಇದು ಹಿಟ್ಟು ನಾದಿದ್ರೆ ಈ ಥರ ಕೈಗೆ ಅಂಟ್ಕೋಬೇಕು, ಅದು ಜಿಗಿ ಜಿಗಿ ಅನ್ನಿಸ್ಬೇಕು. ಆ ಥರ ನಾವು ಇದನ್ನು ನಾದ್ಕೋಬೇಕು, ಅಂದ್ರೆ ರೊಟ್ಟಿ ಚಲೋ ಆಗ್ತಾವೆ. ಆಮೇಲೆ ಒಂದು ಉಳ್ಳಿ ತೊಗೊಂಡು ಈ ರೀತಿ ಬಡ್ಕೊತ ಹೋಗ್ಬೇಕು. ಫಸ್ಟ್ ನಾವು ದಂಡಿ ಎತ್ಕೋಬೇಕು ಫ್ರೆಂಡ್ಸ್. ಈ ರೀತಿ ತೋರ್ಸಾತೇನೆ ನೋಡಿರಿ, ಸೈಡ್ಗೆ ದಂಡಿ ಎತ್ಕೊಂಡ್ವಿ ಅಂದ್ರೆ ರೊಟ್ಟಿ ಹರಿಯಂಗಿಲ್ಲ. ರೊಟ್ಟಿ ದೊಡ್ಡವಾಗೋ ಮಟನು ಒಂದು ಸೈಡ್ಗೆ ಬಿರುಕು ಬಿಡೋಂಗಿಲ್ಲ. ನಾವು ದಂಡಿ ಎತ್ಲಾರ್ದ ಹಂಗೆ ಸ್ಟ್ರೇಟಾಗಿ ಬಳ್ಕೊತ ಹೋಗ್ಬಿಟ್ರೆ ಬಿರುಕು ಬಿಡ್ತಾವೆ. ಫಸ್ಟ್ ಒಂದು ಕೈಲೇ ಸ್ವಲ್ಪ ದೊಡ್ಡವಾಗೋವರೆಗೂ, ಮೀಡಿಯಮ್ ಸೈಜ್ ಆಗೋವರೆಗೂ ಒಂದು ಕೈಲೇ ದಂಡಿ ಎತ್ತಬೇಕು, ಒಂದು ಕೈಲೇ ಬಡಿಬೇಕು. ಆಮೇಲೆ ಎರಡು ಕೈಯಿಂದ ಈ ರೀತಿ ಚಂದಾಗಿ ಬಡ್ಕೊಂತ ಬಂದುಬಿಟ್ರೆ ರೊಟ್ಟಿ ತಾನು ತಾನು ದೊಡ್ಡವು ಆಗ್ತಾವೆ ನೋಡಿರಿ. ನಿಮ್ಗೆ ರೊಟ್ಟಿ ರೆಸಿಪಿ ಅರ್ಥ ಆಗಿದ್ರೆ ಒಂದು ಸತಿ ಸ್ವಲ್ಪ ಹಿಟ್ಟು ತೊಗೊಂಡು ಟ್ರೈ ಮಾಡಿರಿ ಮನೆ ಒಳಗೆ. ಟ್ರೈ ಮಾಡಿದ್ರೆ ಬಂದೇ ಬರ್ತೈತಿ, ಬರೋಂಗಿಲ್ಲ ಅಂತ ಅಲ್ಲ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಬಂದೇ ಬರ್ತೈತಿ. ಇವಾಗ ನೋಡಿರಿ, ಇಷ್ಟು ಫುಲ್ ಇದು ದೊಡ್ಡದಾಗಿತ್ತು ರೊಟ್ಟಿ. ಈ ರೊಟ್ಟಿನ ಮೆಲ್ಲಗೆ ತೊಗೊಂಡು ಹಂಚ್ ಮೇಲೆ ಹಾಕಿ ಇದಕ್ಕೆ ಸ್ವಲ್ಪ ಒಂದು ಬಟ್ಟೆ ತೊಗೊಂಡು ನೀರು ಹಚ್ಬಿಟ್ರೆ ಮುಗೀತು. ಇದಕ್ಕೆ ಬಿಸಿನೀರೇನು ಹಚ್ಚೋಂಗಿಲ್ಲ, ಸ್ವಲ್ಪ ತಣ್ಣೀರು ತೊಗೊಂಡು ಒಂದು ಬಟ್ಟೆಯಿಂದ ಹಿಂಗೆ ಡಿಪ್ ಡಿಪ್ ಮಾಡಿಬಿಟ್ರೆ ಮುಗೀತು ನೋಡಿರಿ. ಎರಡು ಕಡೆ ಚಂದಾಗ ಬೇಯಿಸ್ಕೊಂಬಿಟ್ರೆ ಮಸ್ತಾಗಿ ರೊಟ್ಟಿ ರೆಡಿ ಆಗ್ತಾವೆ.
ಇನ್ನೊಂದು ಏನು ಹೇಳ್ಬೇಕಂದ್ರೆ, ನನ್ಗೆ ಸೀದಾ ರೊಟ್ಟಿ ಯಾವುದು, ಡಬ್ ರೊಟ್ಟಿ ಯಾವುದು ಅಂತ ಗೊತ್ತಾಗ್ತಿದ್ದಿಲ್ಲ ಫ್ರೆಂಡ್ಸ್. ಆಮೇಲೆ ಇವಾಗ ಬರ್ತಾ ಬರ್ತಾ ಈಗ ಗೊತ್ತಾಗತೈತೆ ನೋಡಿರಿ. ಅದಕ್ಕೆ ಮದುವೆ ಆಗಿ 4-3 ವರ್ಷ ಆದ್ರೂ ನನಗೆ ಸೀದಾ ರೊಟ್ಟಿ ಯಾವ್ದು ಅಂತಲೂ ಗೊತ್ತಾಗ್ತಿದ್ದಿಲ್ಲ. ಇವಾಗ ಗೊತ್ತಾಗ್ತೈತಿ ಕಂಪ್ಲೀಟಾಗಿ. ಈಗ ನೋಡಿರಿ, ಈ ರೀತಿ ಇದನ್ನು ಕಂಪ್ಲೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ರೊಟ್ಟಿ ರೆಡಿ ಆಗ್ತಾವೆ. ನಾವು ರೊಟ್ಟಿ ಎಲ್ಲ ಮಾಡಿ ಮುಗಿಸಿದೆ. ಅಷ್ಟರೊಳಗೆ ನಮ್ಮ ಬೇಬಿ ಅಳಾಕುಂತಿದ್ಲು. ಆಕಿಗೆ ಸ್ವಲ್ಪ ಅನ್ನ ಹಾಲು ಉಣ್ಸಿದೆ. ಆಕೆ ಮಲ್ಕೊಂಡೇ ಬಿಟ್ಲು ಪಾಪ, ನಿದ್ದೆ ಜೋರು ಬಂದಿತ್ತು ಆಕಿಗೆ. ನಾನು ರೊಟ್ಟಿ ಎಲ್ಲ ಮಾಡ್ಕೊಂಡು ಬಂದೆ. ನಮ್ಮ ಅತ್ತೆ ಕಿರಿಕ್ ಸಾಲಿ ಪಲ್ಯ ಮಾಡಿದ್ರು. ನಾನು ಆಕಿಗೆ ಮಲಗಿಸಿದೆ. ಆಕಿಗೆ ಮಲಗಿಸಿ ಬಟ್ಟೆ ಎಲ್ಲ ಮಡ್ಚೋದಿತ್ತು. ಅದಕ್ಕೆ ಉಣ್ಮ ಬಟ್ಟೆ ಎಲ್ಲ ಮಡಚ್ಕೊಳಕುಂತಿದ್ದೆ ನೋಡಿರಿ. ಆ ಟೈಮ್ ಆಲ್ರೆಡಿ 10 ಗಂಟೆ ಆಗಿತ್ತು ನಾನು ಬಟ್ಟೆ ಮಡ್ಚೋವಾಗ. ಇವಾಗ ಮಡ್ಚಾತೀನಿ. ಎಷ್ಟು ಜಲ್ದಿ ಮಾಡ್ಬೇಕು ಮಾಡ್ಬೇಕು ಅನ್ಕೋತೀನಿ, ಆಗೋದೇ ಇಲ್ಲ. ಯಾಕಂದ್ರೆ ಮಕ್ಕಳೊಂದು ಕಾಡ್ತಾವು. ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಸಂಭಾಳಿಸ್ಕೊಂಡು ನಾನು ಕೆಲಸ ಮಾಡ್ಕೋಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತೈತಿ. ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಮಾಡ್ಕೊತೀನಿ. ಏನು ಅರ್ಜೆಂಟ್ ಇಲ್ಲ. ಏನು ನಾವು ಮನೇನ ಫುಲ್ ನೀಟಾಗಿಡೋ ಬದಲು ಮಕ್ಕಳನ್ನ ಫಸ್ಟ್ ನಾವು ಚಲೋತ್ತಂಗೆ ನೋಡ್ಕೋಬೇಕು. ಮತ್ತು ನಾವು ಬರೀ ಕೆಲಸ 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 ಅಂತ ಮಾಡಾಕುಂತ್ವಿ ಅಂದ್ರೆ ಈ ಕಡೆ ಮಕ್ಳು ನೋಡ್ಕೊತನೇ ಇರಬೇಕು. ಇಲ್ಲಾಂದ್ರೆ ಅವ್ರು ಏನಾದರೂ ನುಂಗಿ ಬಿಡ್ತಾರೆ. ನನ್ನ ಮಗಳಿಗಂತ್ರೂ ಕೈಯಾಗ ಏನು ಸಿಕ್ಕರೆ ಸಾಕು, ಸೀದಾ ಬಾಯಿಗೆ ಹಾಕೊಂಡ್ಬಿಡ್ತಾಳೆ ಆಕಿ. ಒಂದೊಂದು ಸತಿ ಮೆಂಥೋ ಪ್ಲಸ್ ಡಬ್ಬಿನ ಬಾಯಾಗ ಇಟ್ಕೊಂಡ್ಬಿಟ್ಟಿದ್ಲು. ನಾನೇನೋ ಕೆಲಸ ಮಾಡ್ಕೊಂಡು ಕುಂತ್ಬಿಟ್ಟೇನಿ. ಅದಕ್ಕೆ ನನಗೆ ಭಾಳ ಭಯ ಆಗ್ತೈತಿ. ಅದಕ್ಕೆ ಫಸ್ಟ್ ನಾವು ಮಕ್ಕಳನ್ನ ನೋಡ್ಕೋಬೇಕು, ಆಮೇಲೆ ಮನೆ ಕೆಲಸ ಇದ್ದೇ ಇರುತ್ತೆ. ಸೊ ಇವಾಗಿನ ಸದ್ಯಕ್ಕೆ ಮನೆ ಮಕ್ಕಳು ದೊಡ್ಡವು ಆಗೋ ಮಟ್ಟ ಮನೆ ನಾವು ಎಷ್ಟು ನೀಟ್ ಮಾಡಿದ್ರೂ ಅದೇ ಕತಿನ ನೋಡಿರಿ. ಸೊ ಅದಕ್ಕೆ ಬಟ್ಟೆ ಎಲ್ಲ ಮಡಚಿ ಮುಗಿಸಿದೆ. ಇದು ವಿಡಿಯೋ ಮಧ್ಯಾಹ್ನ ಶೂಟ್ ಮಾಡ್ಕೊಂಡಿದ್ದೆ, ಮಮ್ಮಿ ಮನೆಗೆ ಹೋಗಿದ್ದೆ. ಇವಾಗ ಆ್ಯಡ್ ಮಾಡತ್ತೀನಿ. ನೈಕಾಲಿಂತ ನಾನು ಒಂದು ಪಾರ್ಸಲ್ ಬಂದಿತ್ತು, ಆರ್ಡರ್ ಮಾಡಿದ್ದೆ. ಏನಂತ ತೋರಿಸ್ತೀನಿ ಬರ್ರಿ. ನಮ್ಮ ತಂಗಿ ಓಪನ್ ಮಾಡಾತಿದ್ಲು. ಮಧ್ಯಾಹ್ನ ಸ್ವಲ್ಪ ನಾನು ಡ್ರೆಸ್ ಹಿಡಿಸ್ಕೊಳಕ್ಕೆ ಹೋಗಿದ್ದೆ ಮಮ್ಮಿ ಮನೆಗೆ. ಅಲ್ಲೇನು ವ್ಲಾಗ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಅದಕ್ಕೆ ಅದನ್ನು ಅನ್ಬಾಕ್ಸಿಂಗ್ ಮಾಡೋದು ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ನೈಕಾಲಿಂತ್ರ ಒಂದು ಲಿಪ್ಸ್ಟಿಕ್ ಮತ್ತು ಕನ್ಸೀಲರ್ ಅಂತಾರಲ್ಲ, ಕನ್ಸೀಲರ್, ಕರೆಕ್ಟರ್, ಕಾಂಟೋರ್ ಅಂತಾರಲ್ಲ, ಅದನ್ನು ಆರ್ಡ್ರ್ ಮಾಡಿದ್ದೆ. ನಾನು ಕಾಸ್ಮೆಟಿಕ್ಸ್ ಜಾಸ್ತಿ ಏನು ಯೂಸ್ ಮಾಡೋಂಗಿಲ್ಲ. ಯಾವಾಗಾದರೂ ಒಂದು ಸತಿ ಚಂದಾಗ ರೆಡಿ ಆಗಕ್ಕೆ ಬೇಕಲ್ಲ ಅಂತಂದು. ಅಂದ್ರೆ ನಂಗಂತೂ ಇವಾಗ ಡಾರ್ಕ್ ಸರ್ಕಲ್ಸ್ ಕಾಣ್ಸಕೊಂಡ್ಬಿಟ್ಟಾವ. ಅದನ್ನು ಸ್ವಲ್ಪ ಮಾಯ ಮಾಡೋಕೆ ಇದನ್ನು ತರ್ಸೀನಿ. ನೋಡ್ಬೇಕು, ಇನ್ನೂ ಯೂಸ್ ಮಾಡಿಲ್ಲ. ಯೂಸ್ ಮಾಡಿದ ಮೇಲೆ ನಿಮ್ಗೆ ರಿವ್ಯೂ ಕೊಡ್ತೀನಿ, ಹೆಂಗಿತ್ತು, ಏನು, ಹೆಂಗೆ ಕಾಣಿಸ್ತೀವಿ ನಾವು ಅಂತಂದು. ಸೊ ನೋಡಿರಿ, ಮದ್ವೆ ಆದಮೇಲೆ ಹೆಣ್ಮಕ್ಳಿಗೆ ಮೇಕಪ್ಪಿನ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡ್ತೈತಿ. ನನಗಂತೂ ಇಂಟ್ರೆಸ್ಟೇ ಇಲ್ಲ ಈಗೀಗಂತೂ. ಆದ್ರೆ.
ನಮಗೂ ಅನಿಸ್ತದಲ್ಲ, ನಾವು ಒಂದು ಸತಿ ಯಾವಾಗಾದ್ರು ಚಂದ ಕಾಣಬೇಕು ಅಂತಂದು. ಸೊ ಅದಕ್ಕೆ ನೋಡಿರಿ, ಇದು ನೋಡಿರಿ, ಲಿಪ್ಸ್ಟಿಕ್ ಅಂತೂ ಆಸಮ್ ಐತಿ. ನನಗಂತೂ ಈ ಲಿಪ್ಸ್ಟಿಕ್ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ಪರ್ಸ್ನಲಿ. ಮಸ್ತ್ ಅಂದ್ರೆ ಮಸ್ತ್ ಕಾಣತೈತೆ. ಲಿಪ್ಸ್ಗೆ ಅಪ್ಲೈ ಮಾಡಿ ನೋಡಿದೆ. ನಮ್ಮ ತಂಗಿ ಓಪನ್ ಮಾಡತ್ತಾಳೆ ನೋಡಿರಿ ಇವಾಗ ಕನ್ಸೀಲರ್. ಇದನ್ನು ಮಸ್ತ್ ಐತಿ. ಆ್ಯಕ್ಚುಲಿ ನಾನು ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ ಯಾವಾಗ್ಲೂ. ಯಾವಾಗಾದ್ರೂ ಒಂದು ಸರ್ತಿ ಹೊರಗೆ ಹೋಗ್ಬೇಕಾದ್ರೂ ಅಷ್ಟೇನಿಲ್ಲ, ಜಸ್ಟ್ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಕೊಂಡು ಹೋಗ್ಬಿಡ್ತೀನಿ ಅಷ್ಟು. ಸೊ ಯಾವಾಗಾದರೂ ಏನಾರ ಫಂಕ್ಷನ್ ಇದ್ರೆ ಅಷ್ಟೇ ನಾನು ರೆಡಿ ಆಗೋದು. ಅದು ಬಿಟ್ಟರೆ ನಾನು ರೆಡಿ ಗಿಡಿ ಆಗೋ ಸೀನೇ ಇಲ್ಲ. ಇಲ್ಲಿ ನೋಡಿರಿ, ನನ್ನ ಮಗಳಿಗೂ ಬೇಕಂತೆ. ಈಕಿನೂ ಈಟದಾಳ, ಈಗ ಮೇಕಪ್ ಬಾಕ್ಸ್ ಇವೆಲ್ಲ ಬೇಕು ಈಕಿಗೆ. ಇವ್ರ ಕೈಯಾಗ ಇವೆಲ್ಲ ಸಿಕ್ಬಿಟ್ರೆ ಮುಗಿದು ಹೋತು, ಚೆಲ್ಲಾಪಿಲ್ಲಿ ಮಾಡಿ ಹಾಳು ಮಾಡಿಬಿಡ್ತಾರೆ. ಆಲ್ರೆಡಿ ನನ್ನ ಮಗ ಎಲ್ಲ ಹಾಳು ಮಾಡಿ ಇಟ್ಬಿಟ್ಟ ನನ್ನ makeup items, eye shadow palette ಅದು ಇದು ಎಲ್ಲನೂ ಕಿತ್ತು ಕಿನಾರಿ ಮಾಡಿಬಿಡ್ತಾರೆ. ಇವ್ರಿಗೆ ಸಿಗ್ಲಾರ್ದಂಗೆ ಇಡೋದು ಬೆಟ್ರ್, ಇಲ್ಲ ಅಂದ್ರೆ ಸಿಕ್ಬಿಟ್ರೆ ಅದ್ರ ಕತೆ ಅದೋ ಗತಿ. ಇದು ನೋಡಿರಿ ಹೆಂಗೈತಂತ ರೆಡಿ ಆಗುವಾಗ ತೋರಿಸ್ತೀನಿ ಹೆಂಗೆ ಕಾಣಿಸ್ತೈತೆ ಅಂತಂದು. ನೈಟ್ ನೋಡಿರಿ ಊಟ ಮಾಡತ್ತಿದ್ವಿ, ಮಡಕೆ ಕಾಳು ಪಲ್ಯ, ಕಿರಕ್ಸಾಲಿ, ಸೌತೆಕಾಯಿ ಪಲ್ಯ, ರೊಟ್ಟಿ ತಿಂದೆ, 3 ರೊಟ್ಟಿ ತಿಂದೆ ನೋಡಿರಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಯ್.